ಹಾಯ್ ಫ್ರೆಂಡ್ಸ್, ಇವತ್ತು ಕೆಸುವಿನ ದಂಟಿನ ಪಲ್ಯ ಮಾಡುವುದು ಹೇಗೆ ಅಂತೇಳಿ ತೋರಿಸ್ತಾ ಇದ್ದೇನೆ. ಫಸ್ಟಿಗೆ ಕೆಸುವಿನ ದಂಟನ್ನು ಚೆನ್ನಾಗಿ ತೊಳ್ಕೊಳ್ಬೇಕು. ಆಮೇಲೆ ಅದರ ಸಿಪ್ಪೆ ತೆಗಿಬೇಕು. ಇಲ್ಲಿ ನಾನು ತೊಳೆದಿಟ್ಕೊಂಡಿದ್ದೇನೆ. ಹಾಗೆ ಒಂದು ಬೌಲಲ್ಲಿ ಒಂದು ಸಣ್ಣ ಲಿಂಬೆ ಗಾತ್ರದ ಹುಳಿಯನ್ನು ನೆನೆಯಲಿಕ್ಕೆ ಹಾಕಿ ಇಟ್ಟಿದ್ದೇನೆ. ಈಗ ನಾವು ಫಸ್ಟ್ ಇದರ ಸಿಪ್ಪೆ ಎಲ್ಲ ತೆಗೆದುಕೊಳ್ಳುವ. ಸುಲಭದಲ್ಲಿ ಬರ್ತದೆ ಇದು ತೆಗಿಲಿಕ್ಕೆ, ಕಷ್ಟ ಏನಿಲ್ಲ. ಸ್ವಲ್ಪ ಹೊತ್ತಾಗ್ತದೆ ಮಾತ್ರ, ಆದರೂ ಕ್ಲೀನಾಗಿ ಬರ್ತದೆ. ಇದರಲ್ಲಿ ಎರಡು ಥರದ ಕೆಸುವಿನ ದಂಟುಂಟು. ಒಂದು ಕರಿಕೆಸು ಅಂತೇಳಿ ಹೇಳ್ತಾರೆ, ಆದರೆ ಅದು ಸ್ವಲ್ಪ ನೇರಳೆ ಕಲರಲ್ಲಿ ಉಂಟು. ಹಾಗೆ ಮತ್ತೊಂದು ಇದ್ರ ಹಸಿರು ಕಲರ್ ಇದ್ದು, ಅದರ ಎಲೆ ತುಂಬ ದೊಡ್ಡದುಂಟು. ಇದು ಪತ್ರೊಡೆ ಸಹ ಮಾಡಿದ್ದೇನೆ ನಾನು, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೇನೆ. ಹಾಗೆ ಹೀಗೆ ಸಿಪ್ಪೆ ಎಲ್ಲ ತೆಗೆದುಕೊಳ್ಳುವ ಫಸ್ಟ್. ನೋಡಿ, ಈಗ ಸಿಪ್ಪೆ ಎಲ್ಲ ತೆಗ್ದಾಯ್ತು. ಹಸಿರು ಕೆಸುವಿನ ದಂಟಿದ್ದು ಚಂದ ಬಂದಿದೆ ಸಿಪ್ಪೆ. ಇದ್ರದ್ದು ಮತ್ತೆ ಸ್ವಲ್ಪ ಸ್ವಲ್ಪ ಉಂಟು, ಅದೇನು ತೊಂದರೆ ಇಲ್ಲ. ಈಗ ನಾವು ಇದನ್ನು ನಮಗೆ ಹೇಗೆ ಬೇಕೋ ಆ ಥರ ಕಟ್ ಮಾಡಿಕೊಂಡ್ರೆ ಆಯ್ತು. ತುಂಬ ಚಿಕ್ಕದು ಮಾಡಬೇಕು ಅಂತಿಲ್ಲ, ಅದು ಬೆಂದು ಕರಗ್ತದೆ. ನೋಡಿ, ನಾನು ಕೈಯಲ್ಲೇ ಕಟ್ ಮಾಡ್ತಿದ್ದೇನೆ, ಅಷ್ಟು ಸುಲಭದಲ್ಲಿ ಉಂಟು ಕಟ್ ಮಾಡಲಿಕ್ಕೆ. ಇದು ಮನೆಯಲ್ಲಿ ಪಲ್ಯಕ್ಕೆಲ್ಲ ಏನಿಲ್ಲ ಅಂತೇಳಿ ಆಗುವಾಗ ಮನೇಲಿ ಕೆಸು ಇದ್ರೆ ಎಲ್ಲ ಇದನ್ನು ಮಾಡ್ಬೋದು, ಒಳ್ಳೇದಾಗ್ತದೆ. ಹುಳಿ ಮಾತ್ರ ಇಂಪಾರ್ಟೆಂಟ್. ಲಿಂಬೆ ಹಣ್ಣು ಹಾಕುವ ಬದಲು ಹುಣಸೆ ಹಣ್ಣು ಹಾಕಿದ್ರೆ ಒಳ್ಳೇದು. ಇಲ್ಲದಿದ್ರೆ ಆಮ್ಚೂರ್ ಪೌಡರ್ ಅದು ಸಹ ಆಗ್ತದೆ. ಎಲ್ಲ ಕಟ್ ಮಾಡಿಕೊಂಡೇ ಆಯಿತು. ಈಗ ಒಂದು ಬಾಣಲೆಗೆ ಸ್ವಲ್ಪ ತೆಂಗಿನೆಣ್ಣೆ ಹಾಕ್ತಿದ್ದೇನೆ. ಒಗ್ಗರಣೆ ಕೊಡಬೇಕು. ಉದ್ದಿನಬೇಳೆ ಮತ್ತು ಸಾಸಿವೆ, ಕರಿಬೇವಿನ ಸೊಪ್ಪು ಜಾಸ್ತಿ ಸಹ ಹಾಕ್ಬೋದು, ಕಡಿಮೆ ಸಹ ಹಾಕ್ಬೋದು. ನಾನಿಲ್ಲಿ ಒಂದು ಎರಡು ದಂಟು ಕರಿಬೇವಿನ ಸೊಪ್ಪು ಹಾಕಿದ್ದೇನೆ. ಇದು ಒಳ್ಳೆ ಸಾಸಿವೆ ಎಲ್ಲ ಚಟಪಟ ಅಂತ ಸಿಡಿಬೇಕು. ಹಾಗೆ ಉದ್ದಿನ ಬೇಳೆ ಸಹ ಕೆಂಪಾಗಬೇಕು. ಅದಾದ ನಂತರ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ದೇವಲ್ಲ ಅದನ್ನು ಇದಕ್ಕೆ ಹಾಕಿದ್ರೆ ಆಯ್ತು. ಇದನ್ನು ಹಾಕಿದ ಮತ್ತೆ ಸ್ವಲ್ಪ ಅರಿಶಿನ, ಅರಿಶಿನ ಹಾಕಲೇಬೇಕು. ಆಮೇಲೆ ಖಾರಕ್ಕೆ ಮೆಣಸಿನ ಹುಡಿ ಹಾಕ್ತಿದ್ದೇನೆ, ಒಂದು ಸ್ಪೂನ್ ಆಗುವಷ್ಟು. ಈಗಿನ ಮೆಣಸಿನ ಹುಡಿ ಎಂತ ಖಾರಯಪ್ಪ, ಹಾಗೆ ಸ್ವಲ್ಪ ಹಾಕಿದಷ್ಟೇ ನಾನು ನಾನು ತುಂಬ ಖಾರ ತಿನ್ನುವುದಿಲ್ಲ. ನನಗಿಲ್ಲಿ ಕಲ್ಲುಪ್ಪು ಹಾಕ್ತಾ ಇದ್ದೇನೆ. ಹಾಗೆ ಇದು ಜೋನಿ ಬೆಲ್ಲ ನೋಡಿ, ಅದು ಒಂದು ಎರಡು ಸ್ಪೂನ್ ಆಗುವಷ್ಟು ಹಾಕ್ತೇನೆ. ಹುಳಿ ಸಿಹಿ ಖಾರ ಎಲ್ಲ ಒಟ್ಟಿಗೆ ಒಳ್ಳೆದಾಗ್ತದೆ. ಗಂಜಿಗೆಲ್ಲ ಊಟ ಮಾಡ್ಬೋದು. ಗಂಜಿ ಅಂದರೆ ಬಾಯ್ಲ್ಡ್ ರೈಸ್ ಉಂಟಲ್ಲ, ಕುಚ್ಚಿಲಕ್ಕಿ, ಅದರದ್ದು ಗಂಜಿಗೆಲ್ಲ ಒಳ್ಳೆದಾಗ್ತದೆ ಇದು ಈ ಥರ ಮಾಡಿದರೆ. ಇನ್ನೊಂದು ಥರ ಸಹ ಮಾಡ್ತಾರೆ, ಮೆಣಸೆಲ್ಲ ಗ್ರೈಂಡ್ ಮಾಡಿ ಹಾಕಿ ಗೊಜ್ಜು ಥರ, ಆ ಥರ ಸಹ ಮಾಡ್ಬೋದು. ಎಲ್ಲ ಹಾಕಿ ಮಿಕ್ಸ್ ಆದ ನಂತರ ಹುಳಿ ನೀರಲ್ಲಿ ಬೇಯಿಸುವುದು ಇದನ್ನು. ಇಲ್ಲಾಂದರೆ ಕೆಸು ಅಂತಂದರೆ ಒಂದು ತುರಿಕೆ ಅಂತೇಳಿ ಒಂದು ಉಂಟಲ್ಲ, ಅದು ಹುಳಿ ನೀರಲ್ಲಿ ಬೇಯಿಸಿದರೆ ತುರಿಸುವುದಿಲ್ಲ. ಹುಳಿ ನೀರು ಹಾಕಲೇಬೇಕು. ಹಾಗೆ ಹುಳಿ ನೀರು ಹಾಕಿ ಚಂದ ಕಲಸಿ ಮುಚ್ಚಳ ಮುಚ್ಚಿಟ್ಟು ಬೇಯಿಸಿದ್ರೆ ಆಯಿತು. ಬೇಗ ಬೇಯ್ತದೆ ಇದು, ಒಂದು ಐದು ನಿಮಿಷದಲ್ಲೇ ಬೇಯ್ತದೆ. ನೋಡಿ, ಇದು ಒಂದು ಮುಕ್ಕಾಲು ವಾಸಿ ಬೆಂದಿದೆ. ಅಲ್ಲಿಗೆ ಮೆತ್ತಗೆ ಆದ ಹಾಗೆ ಕಾಣ್ತದಲ್ಲ, ಅದು ಬೆಂದಿದೆ ನೋಡಿ. ಈ ಹೊತ್ತಲ್ಲಿ ನಾವು ಕಾಯಿ ತುರಿಯನ್ನು ಹಾಕಿಕೊಳ್ಬೇಕು. ಕಾಯಿ ತುರಿ ಸಹ ಬೇಯುವಾಗ ಅದು ಅದ್ರಲ್ಲಿ ಸ್ವಲ್ಪ ಸ್ವಲ್ಪ ನೀರೆಲ್ಲ ಉಂಟಲ್ಲ, ಅದೆಲ್ಲ ಆರಿ ಚಂದ ಬೇಯ್ತದೆ. ಕಾಯಿ ತುರಿ ಸ್ವಲ್ಪ ಬೇಯಬೇಕು, ಇಲ್ಲಾಂದ್ರೆ ಹಾಳಾಗ್ತದೆ ಇದು. ಕಾಯಿ ತುರಿ ಹಾಕಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಒಳ್ಳೇದಾಗ್ತದೆ. ಮತ್ತೆ ಸ್ವಲ್ಪ ಮುಚ್ಚಿಟ್ರೆ ಆಯ್ತು, ಒಂದು ಎರಡು ಮೂರು ನಿಮಿಷ ಆಗುವಷ್ಟು. ಟೋಟಲ್ ಆಗಿ ನಿಮಗೆ ಒಂದು ಹತ್ತು ನಿಮಿಷದಲ್ಲಿ ಪಲ್ಯ ರೆಡಿ ಆಗ್ತದೆ. ಗಂಜಿಗೆ ಸಹ ಊಟ ಮಾಡ್ಬೋದು, ಇಲ್ಲಾಂದ್ರೆ ಒಂದು ಸಾರು ಮಾಡಿ ಪಲ್ಯ ಮಾಡ್ಬೋದು. ಅಷ್ಟು ಒಳ್ಳೇದಾಗ್ತದೆ. ಹುಳಿ ಖಾರ ಮತ್ತೆ ಉಪ್ಪೆಲ್ಲ ಮೂರು ಸಮ ಪ್ರಮಾಣದಲ್ಲಿದ್ರೆ ಒಳ್ಳೇದಾಗ್ತದೆ. ನೋಡಿ, ತೆಂಗಿನಕಾಯಿ ಹಾಕುವಾಗಲೇ ಸಾಧಾರಣ ನೀರು ಆರಿತ್ತು, ಆದ್ರೆ ಸಹ ನಾನೊಂದೆರಡು ನಿಮಿಷ ಮುಚ್ಚಿಡ್ತೇನೆ ಅದನ್ನು. ನೋಡಿ, ಈಗೆಲ್ಲ ನೀರೆಲ್ಲ ಆರಿದೆ ನೋಡಿ ಅದರಲ್ಲಿದ್ದದ್ದು. ಅದಕ್ಕೆ ನೀರು ಹಾಕಲೇಬಾರ್ದು ನಾವು ಎಕ್ಸ್ಟ್ರಾ, ಸ್ವಲ್ಪ ನೀರು ಸಾಕಾಗ್ತದೆ ಅದಕ್ಕೆ. ಈಗ ಪಲ್ಯ ರೆಡಿಯಾಗಿದೆ.
ನೋಡಿ, ನಾನು ಒಂದು ಸರ್ವ್ ಮಾಡ್ತಿದ್ದೇನೆ ಪಲ್ಯ. ಆಮೇಲೆ ನಾನು ಪುನರ್ಪುಳಿ ಸಾರು ಮಾಡಿದ್ದೆ. ಪುನರ್ಪುಳಿ ಸಾರು, ಕೆಸುವಿನ ದಂಟಿನ ಪಲ್ಯ. ಈಗ ನಿಮಗೆ ಆಟಿಯಲ್ಲೆಲ್ಲ ಸಿಕ್ಕಿದರೆ ಮಾಡಿ. ಹಾಗೆ ಗಂಜಿ ಮಾಡಲಿಲ್ಲ ನಾನು, ಅನ್ನವೇ ಮಾಡಿದ್ದು, ಕುಚ್ಚಿಲಕ್ಕಿ ಅನ್ನ. ಸಾರು ಹಾಕ್ತಿದ್ದೇನೆ. ಆಮೇಲೆ ಒಂದು ಹಪ್ಪಳ, ಕೆಂಪು ಹಪ್ಪಳ ಅಂದರೆ ಖಾರದ ಹಪ್ಪಳ ಸುಟ್ಟಾಕಿದ್ದು. ಪುನರ್ಪುಳಿ ಸಾರು ನಿಮಗೆ ಗೊತ್ತಿರ್ಬೋದು ಎಷ್ಟು ಹೆಲ್ದಿ ಅಂತೇಳಿ. ಪುನರ್ಪುಳಿ ಸಿಪ್ಪೆ ಎಲ್ಲ ತಂಬುಳಿ ಎಲ್ಲ ಮಾಡ್ತಾರಲ್ವಾ. ಹಾಗಾದರೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿಯವರೆಗೆ ಟೇಕ್ ಕೇರ್, ಖುಷಿಯಾಗಿರಿ. ನೆಕ್ಸ್ಟ್ ಪತ್ರೊಡೆ ವಿಡಿಯೋ ಬರ್ತದೆ. Thank you.